ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನಮ್ಮ ಸಮು ನೋಡ್ರಿ ಸೈಕಲ್ ಆಡ್ಲಿಕ್ಕತ್ತಾನ. ಸಮು ಹಾಯ್ ಮಾಡು. ಹಾಯ್.
ಆಯ್.
ಎಲ್ಲರೂ ಹೆಂಗಿದ್ದೀರಿ?
ಹಂಗೇನ್ರಿ?
ಈಗ ನೋಡ್ರಿ ಊರ್ಲಿಂದ ಬಂದಿದ್ದೆವು. ಊರೊಳಗೆ ಒಂದು 6-7 ದಿವಸ ಊರೊಳಗೆ ಇದ್ದೇವ್ರಿ ನಾವು. ಈಗ ನನಗೆ ಯಾವುದೇ ರೆಸಿಪಿನ ಹಾಕ್ಲಕ್ಕಾಗಿಲ್ಲ ರೀ ಊರೊಳಗೆ. ಯಾಕಂದ್ರೆ ಊರೊಳಗೆ ಜಾತ್ರೆ ಐತ್ರಿ, ಅದ್ರೊಳಗೆ ಇನ್ನೂ ಭಾಳಷ್ಟು ವೀಡಿಯೋಸ್ಗಳವ ರೀ ಬಾಕಿ. ಎಲ್ಲದನ್ನೂ ಒಂದೊಂದಾಗಿ ಹಾಕ್ತೀನಿ ರೀ ನಾನೀಗ. ಫ್ರೆಂಡ್ಸ್, ನಾನು ಊರೊಳಗೆ ಇದ್ದಿದ್ದಕ್ಕೆ ಬರ್ತಡೇ ವಿಶ್ಗಳಿದ್ದು ರೀ, ವಿಶ್ ಮಾಡೋದಾಗಿಲ್ಲ ರೀ. ಅದಕ್ಕೆ ಇವತ್ತು ವಿಶ್ ಮಾಡ್ಲತ್ತೀನಿ ರೀ. ಬರ್ತಡೇ ಮುಗ್ದ 5 ದಿವಸ 6 ದಿವಸ ಆಗ್ಯದ ರೀ. ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ ರೀ ಎಲ್ಲರಿಗೂ. ಯಾಕಂದ್ರೆ ನನಗೆ ವಿಶ್ ಮಾಡೋಕ್ಕಾಗಿಲ್ಲ ರೀ ಊರಾಗ ಇದ್ದಿಸ್ಲೇಕ. ವೀಡಿಯೋಸ್ಗಳೆಲ್ಲ ಮೊದಲು ಎಡಿಟ್ ಮಾಡಿ ಇದ್ದು ರೀ, ಹಾಗಾಗಿ ವಿಶ್ ಮಾಡೋಕ್ಕಾಗಿಲ್ಲ ರೀ. ಬರ್ತಡೇ ಎಲ್ಲ ಮುಗಿದ್ಮೇಲೆ ಇವತ್ತು ವಿಶ್ ಮಾಡಕತ್ತೀನಿ ರೀ. ಒಬ್ರಕ್ಕ ಕಮೆಂಟ್ ಮಾಡಿ ಹೇಳ್ಯಾರ ರೀ, ಅವ್ರ ಮಗನ ಬರ್ತಡೇ ಅಂತ್ರಿ, ವಿಜಯ್ ಕುಮಾರ್ ಅಂಥೇಳಿ. ವಿಜಯ್ ಕುಮಾರ್ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷದ ಸುಖವಾಗಿ ಸಂತೋಷವಾಗಿ ನಗನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತು ನಮ್ಮ ತಮ್ಮನ ಮಗಳು ಬರ್ತಡೇ ರೀ, ನಿನ್ನೆನೇ ಆಗ್ಯದ. ಅಂತ ತಮ್ಮನ ಮಗಳ ಹೆಸರು ಬಂದ್ಬಿಟ್ಟು ಸಾಹಿತ್ಯ ಅಂತ. ಸಾಹಿತ್ಯ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗನಗ್ತಾ ಬಾಳು ಪುಟ್ಟ. ಇನ್ನೂ ಒಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಆ ಅಕ್ಕನ ಹೆಸರು ಬಂದ್ಬಿಟ್ಟು ದೀನಾ ಅಂತೇಳಿ, ಅಣ್ಣವ್ರ ಹೆಸರು ಬಂದ್ಬಿಟ್ಟು ಮಾರುತಿ ಅಂತೇಳಿ, ಮತ್ತು ಇವ್ರ ಮಗನ ಹೆಸರು ಬಂದ್ಬಿಟ್ಟು ರಾಯಲ್ ಅಂತೇಳಿ. ರಾಯಲ್ ಪುಟ್ಟಂದ ಹುಟ್ಟು ಹಬ್ಬ ರೀ. ಅದು ಹುಟ್ಟುಹಬ್ಬ ಮುಗ್ದ ಈಗ ವಿಶ್ ಮಾಡಕತ್ತೀನಿ ರೀ. ರಾಯಲ್ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳು ಪುಟ್ಟ. ಈಗ ನೋಡ್ರಿ ಫ್ರೆಂಡ್ಸ್, ನಾನೊಂದು ರೆಸಿಪಿ ಮಾಡ್ಲಿಕತ್ತೀನಿ ರೀ. ನೀವೆಲ್ಲರೂ ಹೇಳ್ಬೋದು ಅದು ರೆಸಿಪಿ ಯಾರಿಗೆ ಬರಂಗಿಲ್ಲ ಅಂತೇಳಿ. ಆದ್ರೆ ನಾನು ಇವತ್ತು ಹೋಟೆಲ್ ಸ್ಟೈಲ್ನೊಳಗೆ ಮಾಡಕತ್ತೀನಿ ರೀ. ಅಂದ್ರೆ ಈಗ ರೋಡ್ ಸೈಡ್ನಾಗೆಲ್ಲ ಹೋಟೆಲ್ಗೆ ಹೋದಾಗ ಸಿಗ್ತಲ್ರಿ, ಆ ರೀತಿ ಅವಲಕ್ಕಿ ಸುಸ್ಲ ಮಾಡಕತ್ತೀನಿ ರೀ ನಾನು. ಅಂದ್ರೆ ಅವಲಕ್ಕಿ ನಾಷ್ಟ ರೀ. ರೋಡ್ ಸೈಡ್ಗಳಲ್ಲಿ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತದೆ. ಅದೇ ನಾವು ದೊಡ್ಡ ಹೋಟೆಲ್ಗೆ ಹೋದ್ರೆ ಅಷ್ಟೊಂದು ಟೇಸ್ಟ್ ಇರಂಗಿಲ್ಲ. ಆದ್ರೆ ನೋಡೋಕೆ ದೊಡ್ಡ ಹೋಟೆಲ್ ಇರ್ತದೆ, ಆದ್ರೆ ರೋಡ್ ಸೈಡ್ನಾಗ ಸಿಗ್ತಲ್ರಿ ಆ ನಾಷ್ಟ ಸೂಪರಾಗಿರ್ತದೆ. ಅದಕ್ಕೆ ಇವತ್ತು ರೋಡ್ ಸೈಡ್ನಾಗ ಸಿಗುವಂಥ ನಮ್ಮ ಕಲಬುರ್ಗಿ ಒಳಗಾಗಿರ್ಬೋದು ಅಥವಾ ಬೇರೆ ಕಡೆ ಆಗಿರ್ಬೋದು, ರೋಡ್ ಸೈಡ್ನಾಗ ಸಿಗ್ತಲ್ರಿ ನಾಷ್ಟ. ಆ ರೀತಿ ಅವಲಕ್ಕಿ ನಾಷ್ಟನ ಸೂಪರಾಗಿ ಮತ್ತು ಒಂದೆರಡು ಟಿಪ್ಸ್ಗಳು ಅವ ರೀ ಅವಲಕ್ಕಿ ಸುಸ್ಲ ಮಾಡ್ಬೇಕಂದ್ರೆ. ಅದೂ ಏನಂತ ಹೇಳಿ ನಾನು ವೀಡಿಯೋಸ್ನೊಳಗೆ ಶೇರ್ ಮಾಡ್ಕೋತೀನಿ ರೀ. ದಯವಿಟ್ಟು ವೀಡಿಯೋಸ್ನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ರೋಡ್ ಸೈಡಲ್ಲಿ ಸಿಗುವಂಥ ಅವಲಕ್ಕಿ ನಾಷ್ಟನ ಯಾವ ರೀತಿ ಮಾಡೋದಂತೇಳಿ ಇವತ್ತಿನ ವೀಡಿಯೋದೊಳಗೆ ತೋರಿಸ್ಕೊಡ್ಕೋತೀನಿ ರೀ. ಸೂಪರಾಗಿ ಹೆಲ್ದಿಯಾಗಿರುವಂಥ ನಾಷ್ಟ ರೀ. ಬರ್ರಿ ಹಂಗಿದ್ರೆ ತಡ ಮಾಡ್ಲಾರ್ದ ನೋಡಂಬ್ರಿ ಏನು ನಾಷ್ಟ ಅಂತ ಹೇಳಿ ಕಿಸಿಂದ್ರ ಹೆಂಗೆ ಮಾಡೋದಂತ ಹೇಳಿ. ಯಾಕಂದ್ರೆ ಅವಲಕ್ಕಿ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಏನ ಅಂದ್ರೆ ಚುರುಮುರಿ ಸುಸ್ಲ ಮಾಡೋಕೆ ಕಷ್ಟ ಆಗಂಗಿಲ್ಲ ರೀ. ಅವಲಕ್ಕಿ ಸುಸ್ಲ ಯಾಕಪ್ಪ ಅಂತಂದ್ರೆ ಮುದ್ದೆ ಆಗ್ಬಿಡ್ತೀರ, ಸ್ವಲ್ಪ ತೊಯ್ದ ತಕ್ಷಣ ಮುದ್ದೆ ಆಗ್ಬಿಡ್ತೀರಿ. ಆ ರೀತಿ ಮುದ್ದೆ ಆಗ್ಲಾರ್ದಂಗೆ ಈಗ ನಾವು ಹೋಟೆಲ್ದೊಳಗೆ ನಾಷ್ಟ ತೊಗೊಂಡ್ರೆ ಅದು ಮುದ್ದೆ ಆಗಂಗಿಲ್ಲ ರೀ. ಅಗಳಿಗೆ ಅಗಳ ಹತ್ಲಾರ್ದಂಗೆ, ಅಂದ್ರೆ ಕಾಳಿಗೆ ಕಾಳು ಸಮೇತ ಹತ್ಲಾರ್ದಂಗೆ ಅಷ್ಟು ಉದುರುದ್ರಾಗಿ ಬಂದಿರ್ತದೆ ರೀ. ಆ ರೀತಿ ನಾನು ಇವತ್ತು ಮಾಡೋ ತೋರ್ಸಕತ್ತೀನಿ ರೀ. ನಾವು ಮನ್ಯಾಗ ಮಾಡ್ಲಕ್ಕೆ ಹೋದ ತಕ್ಷಣ ಮುದ್ದೆ ಆಗ್ಬಿಡ್ತೀರಿ ಅದು. ಆ ಮುದ್ದೆ ಆಗ್ಲಾರ್ದಂಗೆ ಹೆಂಗೆ ಮಾಡೋದಂತ ಹೇಳಿ ನೋಡಮಂತ ಬರ್ರಿ.
ಇಲ್ಲಿ ನೋಡಿ, ನಿಮಗೆ ಬೇಕಂದ್ರೆ ಬರ್ರಿ ಕೊಡ್ತೇವ್ರಿ.
ನೋಡ್ರಿ ನಮ್ಮ ಸಮು ಹೇಳತ್ತಾನ, ನಿಮ್ಗೆ ಬೇಕಂದ್ರೆ ನಾಷ್ಟ ಬರ್ರಿ ಅಂತ್ರಿ. ಹೌದಲ್ಲಪ್ಪು?
ಹ್ಞೂ
ನಾಷ್ಟ ಮಾಡಿಸ್ತಾನಂತ್ರಿ ನಮ್ಮ ಸಮು. ಮಾಡಮಿಗೆ ಬಡ ಬಡ ನಾಷ್ಟ. ಅದ್ರಾಗ ಈಗ ಹೊಲಕ್ಕೆ ಈಗ ಯಾಕಂದ್ರೆ ಮಳೆ ಬಂದ್ರಿ, ಬಿತ್ತಾವು ನಡ್ದಾವ, ಗಳೆ ನಡ್ದಾವ.
ಹ್ಞೂ ಬರ ಬಿತ್ತಾವು ಅದಾವ.
ಈಗ ಹೊಲಕ್ಕೆ ತೊಗೊಂಡು ಹೋಗ್ತಾರಂತ್ರಿ ನಾಷ್ಟ. ಅದಕ್ಕೆ ಬಡ ಬಡ ಮಾಡಂತ ಹೇಳಿರಿ ಯಜಮಾನ್ರು. ಬಡ ಬಡ ನಾಷ್ಟ ಮಾಡ್ತೀನಿ ರೀ. ಟಿಫನ್ ತೊಗೊಂಡು ಹೋಗ್ತಾರ್ರಿ ಇದೇ ಹೊಲಕ್ಕೆ. ಈಗ ನೋಡ್ರಿ ಎಣ್ಣೆ ಹಾಕೋತೀನಿ ರೀ ನಾಷ್ಟಕ್ಕೆ.
ಅವಲಕ್ಕಿ ನಾಷ್ಟ ಅಂತಂದ್ಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಹೋಗ್ತದ್ರಿ, ಯಾಕಂದ್ರೆ ಅದೇ ನಾವು ಚುರುಮುರಿ ಉಸ್ಲ ಮಾಡಿದ್ರೆ ಎಣ್ಣೆ ಬೇಕಲ್ರಿ ಅಷ್ಟೊಂದು. ಈಗ ನೋಡ್ರಿ ಎಣ್ಣೆ ಹಾಕೊಂಡ್ಮೇಲೆ ಇದಕ್ಕೆ ಸಾಸ್ಬಿ ಹಾಕೊಲತ್ತೀನಿ ರೀ. ಒಂದು ಸಣ್ಣ ಚಮಚಲಿಂದ ಒಂದು 2 ಚಮಚ ಸಾಸ್ಬಿ ಹಾಕೋತೀನಿ ರೀ. ಈಗ ಬರೀ ಸಾಸ್ಬಿ ಹಾಕೊಂಡಿ ನೋಡ್ರಿ. ಈಗ ನೋಡ್ರಿ ಸಾಸ್ಬಿ ಚಟಪಟ ಅಂತ ಸಿಡ್ಲಿಕತ್ತಾವ್ರಿ. ಹೊಡಿ ಸಾಸ್ಬಿ ಅಂತ ಚಟಪಟ ಅಂತ ಸಿಡ್ಲಿಕತ್ತಾವ್ರಿ. ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ರೀ, ಸಣ್ಣ ಹತ್ನಾಗಿ ಕಟ್ ಮಾಡಿರೋಂಥ ಹಸಿ ಉಳ್ಳಾಗಡ್ಡಿ ತಪ್ಪಲ ಇರ್ತಲ್ರಿ, ಈ ತಪ್ಪಲ್ ಸಮೇತ ತೊಗೊಂಡಿನ್ರಿ ನಾನು. ಹಸಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನ್ರಿ ಬಾಕ್ಸ್. ಇಲ್ಲ ನೋಡ್ರಿ ಹಸಿ ಮೆಣಸಿನ್ಕಾಯಿ ರೀ, ಒಂದ್ ಗಂಗಾಳ ಆಗ್ಯಾವ ನೋಡ್ರಿ. ಯಾಕಂದ್ರೆ ನಾಷ್ಟ ಜಾಸ್ತಿ ಮಾಡ್ಲತ್ತೀನಿ ನಾನು, ಅಂದ್ರ 1 ಕೆಜಿ ನಾಷ್ಟ ಮಾಡ್ಲತ್ತೀನಿ ರೀ, ಅದಕ್ಕ ಜಾಸ್ತಿನೇ ಹಾಕೊಂಡಿನ್ರಿ ಎಲ್ಲಾನು. ಈಗ ನೋಡ್ರಿ ಇದ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಇವೆಲ್ಲ ಏನೋ ಇಲ್ರಿ ಫ್ರೈ ಆಗ್ಬೇಕ್ರಿ ಇವು ಚಂದತ್ನಾಗಿ ಎಣ್ಣೆ ಒಳಗ. ಗಾಳಿ ಒಂದ ಭಾಳ ಜೋರಾಗಿ ಬಿಟ್ಟದ್ರಿ. ಗಾಳಿ ಇರ್ಲಿಕ್ಕಂತಂದ್ರ ಜಲ್ದಿ ಜಲ್ದಿ ಫ್ರೈ ಆತಾವ್ರಿ, ಗಾಳಿ ಇರ್ಲಿಕ್ಲಾಗ ಒಂದ್ ಸ್ವಲ್ಪ ಲೇಟ್ ಆತಾವ್ರಿ. ಇವೆಲ್ಲ ಫ್ರೈ ಆಗ್ಬೇಕಂತಂದ್ರ ಗಾಳಿ ಉರಿ ಆ ಕಡೆ ಈ ಕಡೆ ಹೋಗ್ತಿರ್ತಲ್ರಿ, ಹಂಗಾಗಿ ಒಂದ್ ಸ್ವಲ್ಪ ಲೇಟ್ ಆಗ್ತದ್ರಿ. ಈಗ ಇದಕ್ ನಾನು ಆ ಪುಟ್ಟ ಶೇಂಗಾ ಕಾಳ್ರಿ, ಅಂದ್ರ ಅವಲಕ್ಕಿ ನಾಷ್ಟ ಮಾಡಿದ್ರೆ ನಮ್ಮ ಮನ್ಯಾಗ ಶೇಂಗಾ ಕಾಳು ಬೇಕೇ ಬೇಕ್ರಿ. ಮತ್ತ ನಾವ ಹೋಟೆಲ್ ಒಳಗೆ ತಿನ್ಲಕ್ ಹೋದ್ರಿ ಶೇಂಗಾ ಕಾಳು ಸಿಕ್ಕೇ ಸಿಗ್ತಾವಲ್ರಿ, ಹಂಗಾಗಿ ಶೇಂಗಾ ಕಾಳು ಹಾಕಿ ಮಾಡ್ಲತ್ತೀನಿ ನಾನು. ಇಲ್ಲಿ ನೋಡ್ರಿ
ಮಾಮ ಆದ ಸಂಗ ಇವು ತಿಲ್ಲಿ ತಿನ್ನಿ ವಾತಾತಿಲ್ಲ.
ಇವ ಶೇಂಗಾ ಕಾಳು ಹಾಕ್ತೀನಿ ನೋಡ್ರಿ ನಾನು ಇದಕ್ಕೆ.
ಇವ ಶೇಂಗಾ ಕಾಳು.
ಶೇಂಗಾ ಬೀಜ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಇದೆಲ್ಲ ಫ್ರೈ ಅಲ್ರಿ ಎಣ್ಣೆ ಒಳಗ. ಮ್ಯಾಗ ಮುಚ್ಚಂಬ್ರಿ. ನೋಡ್ರಿ ಫ್ರೈ ಆಗಕತ್ತ ನಾನಿಲ್ಲಿ ಅವಲಕ್ಕಿ ಹಸ್ರು ಮಾಡ್ಕೊತೀನಿ. ಈಗ ಇವು ಅವಲಕ್ಕಿನ ಹಸನ್ ಮಾಡ್ತೀನಿ ರೀ.
ಹಾ, ವಾಲಕ್ಕೆ.
ಮರದೊಳಗೆ ಹಾಕಿ ಒಂದ್ ಸ್ವಲ್ಪ ಈ ರೀತಿ ಒಣಗ್ಬಿಟ್ಟ ಹಸ್ರು ಮಾಡ್ಕೊಂಡು ತೊಗೊಂಡಿವ ಅಂತಂದ್ರ ಚಲೋ ಆಗ್ತದ್ರಿ. ಕೋಳಿಗಳು ನೋಡ್ರಿ ತಗೊಂಡ್ ಒಳ್ಳಗತ್ತವ್ರಿ.
ಗೋಧಿ ಅಲ್ಲುತ್ತೇನೇನು?
ಈಗ ನೋಡ್ರಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಶೇಂಗಾ ಬೀಜ ಎಲ್ಲ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಉಳ್ಳಾಗಡ್ಡಿ ತಪ್ಪ ಟೊಮೆಟೊ ಹಣ್ಣು ರೀ, ಸಣ್ಣ ಕಟ್ ಮಾಡಿದ್ದ ಟೊಮೆಟೊ ಹಣ್ಣು ಹಾಕೋತೀನಿ. ಒಂದು 3-4 ಟೊಮೆಟೊ ಹಣ್ಣನ್ನ ಕಟ್ ಮಾಡಿಟ್ಟಿದ್ದೇವ್ರಿ, ಅದನ್ನು ಹಾಕೊಂಡೇನ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಒಂದು ಇಲ್ರಿ ನಾನು ಹಾಕಿಲ್ಲ, ಒಣಗಿದ ಅದ ರೀ ಮನ್ಯಾಗ. ನೋಡಮ್ರಿ, ಹಾಕ್ದ್ರ ಹಾಕ್ತೀನಿ ರೀ, ಇಲ್ದ್ರ ಇಲ್ರಿ.
ಈಗ ಕೊತ್ತಂಬರಿ, ಟೊಮೆಟೊ ಹಣ್ಣು ಇದೆಲ್ಲ ಹಾಕೇನ್ರಿ. ರುಚಿ ತಕ್ಕಷ್ಟು ಉಪ್ಪು ಹಾಕಂಬ್ರಿ, ಯಾಕಂದ್ರೆ ಟೊಮೆಟೊ ಹಣ್ಣು ಉಪ್ಪು ಹಾಕಿದ್ರೆ ಭಾಳ ಜಲ್ದಿ ಸಾಫ್ಟ್ ಆಗಿಬಿಡ್ತಾವ್ರಿ. ಅದಕ್ಕೀಗ ರುಚಿಗೆ ತಕ್ಕಷ್ಟ ಅಷ್ಟಕ್ಕೆ ಎಷ್ಟು ಬೇಕೋ ಅಷ್ಟ ಉಪ್ಪನ್ನು ಹಾಕೊಂಡಿನಿ ನೋಡ್ರಿ. ಅರ್ಶಿನ ಪೌಡ್ರ್ ಇನ್ನೂ ಹಾಕೋದು ಬೇಡ್ರಿ. ಅರ್ಶಿನ ಪೌಡ್ರ್ ಹಾಕಿದ್ವಿ ಅಂತಂದ್ರೆ ತಳ ಹೊತ್ಲಕ್ಕೆ ಸ್ಟಾರ್ಟ್ ಮಾಡ್ತದ್ರಿ. ಹಂಗಾಗಿ ಇವೆಲ್ಲ ಚಂದ ಕೊಡಲ್ಲ. ಅದಕ್ಕೆ ಇದು ಒಂದು ಟಿಪ್ಸ್. ಯಾಕಂದ್ರೆ ಟೊಮೆಟೊ ಹಣ್ಣ ಉಪ್ಪು ಹಾಕಿದ್ರೆ ಜಲ್ದಿ ಸುಡ್ತಾವ್ರಿ, ಮೆತ್ತಗತ್ತಾವ ಜಲ್ದಿ. ಅದ ನಾವು ಅರ್ಶಿನ ಹಾಕ್ದೇವು ಅಂತಂದ್ರೆ ಏನು ಮಾಡ್ತೀರಿ, ಹೊತ್ತು ಬಿಡ್ತದ್ರಿ. ಅದ್ರ ಸಲ್ಯಾಕ ಅರ್ಶಿನ ನಾನು ಈ ಟೈಮ್ನಾಗ ಹಾಕಂಗಿಲ್ರಿ. ಮತ್ತು ಇನ್ನೊಂದು ಏನಂದ್ರೆ ಅವಲಕ್ಕಿ ನೋಡ್ರಿ, ನಾನು ಇಲ್ಲಿ ಹಸಿರು ಮಾಡಿ ಇಟ್ಕೊಂಡೇನ್ರಿ, ಆದ್ರೆ ಇನ್ನೂ ತೋಯ್ಸಿಲ್ರಿ ನಾ. ಇಲ್ಲಿ ಪಾಣೆನೇ ಹೊಡೆದ ಇಷ್ಟೆಲ್ಲ ಫ್ರೈ ಆಗ್ಯದ, ಆದ್ರೂ ಇನ್ನೂ ತೋಯ್ಸಿಲ್ರಿ ನಾ. ಯಾಕಪ್ಪ ಅಂತಂದ್ರಿ ನಾವು ಮೊದ್ಲೇ ಅಂದ್ರೆ ಪಾಣೆ ಹೊಡಕಿಂತ ಮೊದ್ಲು ಅವಲಕ್ಕಿ ತೋಯ್ಸಿಟ್ಟೇವ್ ಅಂದ್ರೆ ಏನತ್ರಿ ಮುದ್ದೆ ಆಗ್ಬಿಡ್ತದ್ರಿ.
ನಮಗೆ ಇಲ್ಲಿ ತೆಗ್ಯಲ್ಲ.
ಅದೇ ನಾವ ಇಲ್ಲಿ ಪಾಣೆ ರೆಡಿ ಮಾಡ್ಕೊಂಡ ಈ ಕಡೆ ಅವಲಕ್ಕಿ ತೋಯ್ಸ್ಬಿಟ್ಟ ಹೆಂಗ ಡೈರೆಕ್ಟಾಗಿ ಹಾಕೊಂಡೇವ್ ಅಂತಂದ್ರ ಮುದ್ದಿ ಮುದ್ದಿ ಆಗಂಗಿಲ್ರಿ. ಇದು ಒಂದ್ ಟಿಪ್ಸ್ ರೀ. ಈಗ ಒಂದ್ ಸ್ವಲ್ಪ ಒಣಗಿದ್ದ ಕರಿಬೇವು ತಗೊಂಬಂದ್ ಹಾಕ್ತೀನಿ ರೀ. ಇದಕ್ಕೆ ಮ್ಯಾಲ್ ಮುಚ್ಚಂಬ್ರಿ, ಟೊಮೆಟೊ ಹಣ್ಣ ಫ್ರೈ ಅಲ್ರಿ. ನೋಡ್ರಿ, ಇದಕ್ಕ ಒಣಗಿದ್ದ ಕರಿಬೇವು ಸೊಪ್ಪು ತೊಗೊಂಬಂದೀನ್ರಿ, ಅದನ್ನು ಹಾಕೊಂಡೇನ್ರಿ. ಈಗ ನೋಡ್ರಿ ಟೊಮೆಟೊ ಹಣ್ಣು ಸಾಫ್ಟ್ ಆಗ್ಯಾವ್ರಿ. ಇಲ್ಲೇ ಚಮಚಲಿಂದ ಒತ್ತಿ ನೋಡಿದ್ರೆ ಗೊತ್ತಾತ್ರಿ, ಫುಲ್ ಸಾಫ್ಟ್ ಆಗ್ಬಿಟ್ಟವ್ರಿ. ಈಗ ಇದಕ್ಕ ಅರ್ಶಿನ ಪೌಡ್ರ್ ಹಾಕೋತೀನಿ ರೀ. ನೋಡ್ರಿ, ಅರ್ಶಿನ ಪೌಡ್ರ ಈ ಟೈಮ್ನಾಗ ಹಾಕೋಬೇಕ್ರಿ. ಈಗ ನೋಡ್ರಿ ಅಲ್ಲಿ ಪಾಣೆ ಅಂತೂ ರೆಡಿ ಐತ್ರಿ. ಈಗ ಇದಕ್ಕ ನೀರ್ ಹಾಕಿ ತೋಯ್ಸ್ಕೊಳಮ್ರಿ. ಇದು ಅಳ್ಳಲ್ರಿ ಅವಲಕ್ಕಿ. ಒಂದ ಬುಟ್ಟಿ ತೊಗೊಂಡೇನ್ರಿ. ಅವಲಕ್ಕಿ ಏನದಲ್ರಿ ಈ ಬುಟ್ಟಿ ಒಳಗೆ ಹಾಕೊಳಮ್ರಿ. ನೋಡ್ರಿ, ಈ ರೀತಿ ತೋಯ್ಸ್ಬಿಟ್ಟು ಗಟ್ಟಿಯಾಗಿ ಸ್ವಲ್ಪ ಹಿಂಡ್ಕೊಂಬಿಡಮ್ರಿ. ಹಿಂಡ್ಕೊಂಡ ಈ ರೀತಿ ಉದ್ದುದ್ರಾಗ ಮಾಡಮ್ರಿ. ಈಗ ನೋಡ್ರಿ ಅವಲಕ್ಕಿ ಎಲ್ಲ ಇಲ್ಲಿ ತೋಯ್ಸ್ಕೊಂಡು ತೊಗೊಂಡೇನಿ. ಮತ್ತು ಭಾಳ ಚಂದ ಫ್ರೈ ಐತ್ರಿ. ಸ್ವಲ್ಪ ಹೊತ್ತ ತಳಗಿಳ್ಸಮ್ರಿ. ತಳಗಿಳಿಸಿ ಇದು ನೋಡ್ರಿ, ಪುಟಾಣಿ ಹಿಂಡಿ ಅಂತೀವ್ರಿ ನಾವು, ಅಂದ್ರೆ ಹುರ್ಗಡ್ಲೆ ಪುಡಿ ರೀ. ಹುರ್ಗಡ್ಲೆ ಪುಡಿ ಅಂತಲ್ರಿ, ಇಲ್ಲೊಂದು ಸ್ವಲ್ಪ ಮ್ಯಾಲೆ ಹಾಕೊಳಮ್ರಿ. ಹಾಕೊಂಡ ಇದಕ್ಕೆ ಅವಲಕ್ಕಿ ಹಾಕೊಳಮ್. ಈಗ ಮತ್ತೊಂದು ಸ್ವಲ್ಪ ಇದಕ್ಕೆ ಪುಟಾಣಿ ಹಿಂಡಿ ಇಡಮ್ರಿ. ನಾವು ಪುಟಾಣಿ ಹಿಂಡಿ ಅಂತೀವ್ರಿ, ನೀವು ಹುರ್ಗಡ್ಲೆ ಪುಡಿ ಅಂತಿದ್ರೆ ಹುರ್ಗಡ್ಲೆ ಪುಡಿ ಅಂತಾನು ಹೇಳ್ಬೋದ್ರಿ. ನೋಡ್ರಿ, ಈ ರೀತಿ ಇದು ಪುಡಿ ಹಾಕಿ ಈ ರೀತಿ ಒಂದು ಸ್ವಲ್ಪ ಉದ್ರುದ್ರಾಗಿ ಮಾಡ್ಕೋಬೇಕ್ರಿ. ನೋಡ್ರಿ, ಉದ್ರುದ್ರಾಗ ಆಯ್ತಲ್ರಿ.
ಮಮ್ಮಿ
ಈಗ ಇದೆಲ್ಲ ಇದಕ್ಕೆ ಹಾಕೊಂಡ್ಬಿಡಮ್ರಿ.
ಕೆಲೆ ಮಮ್ಮಿ ಕೆಲೆ ಹಾಕಿನಿ.
ಓಪಿ ಇದೇ ಎದಕ್ಕಪ್ಪ ಈಗಿದ ತಿರುವಂಬ್ರಿ.
ಕೆಲಿ. ಹ್ಞೂ. ಕೆಲೆ ಹಾಕಿನಿ. ಅದೇ.
ನೋಡ್ರಿ, ಈ ರೀತಿ ತಿರುಗ್ಬೇಕು. ಎಲ್ಲ ಕಡೆಗೂ ಇದು ಮಸಾಲೆ ಎಲ್ಲ ಕಲಿಬೇಕ್ರಿ, ಹಂಗೆ ತಿರುಗಬೇಕು. ಹೋಟೆಲ್ ಒಳಗೆ ಅಂತಂದ್ರೆ ದೊಡ್ಡದಾಗಿ ಬುಟ್ಟಿ ಇರ್ತರಿ, ಬುಟ್ಟಿ ಒಳಗೆ ಹಾಕಿ ಕಲ್ಸ್ಬಿಡ್ತಾರ್ರಿ ಅವ್ರು. ಅಂದ್ರೆ ನಾವು ಮನೆ ಒಳಗೆ ಅಂತಂದ್ರೆ ಅಳತಿ ನೋಡ್ಬಿಟ್ಟ ಸಣ್ಣ ಸಣ್ಣ ಬೋಣಿ ತೊಗೋತೀವಲ್ರಿ, ಹಿಂಗಾಗ್ತದೆ, ತಿರುಗ್ಲಕ್ ಸ್ವಲ್ಪ ಕಷ್ಟ ಆಗ್ತದೆ. ಈಗ ಎಲ್ಲ ಕಡೆಗೆ ಚಂದ ತಿರುವಿ ತೋತೀನಿ. ಈಗ ನೋಡ್ರಿ, ಎಲ್ಲ ಕಡೆಗೆ ಚಂದ ಕಲ್ತ್ರಿ ಎಲ್ಲ ಮಸಾಲೆನು. ಒಂದ್ 5 ನಿಮಿಷ ಸ್ವಲ್ಪ ಎತ್ತೆತ್ತಿ ಹಾಕಿದೇವು ಅಂತಂದ್ರ ನಾಷ್ಟ ಬಿಸಿ ಆಗ್ತದ ಅಂತ ಹೇಳ್ರಿ. ಬರೀ ಬಿಸಿ ಮಾಡಕ್ ನೋಡ್ರಿ, ಒಂದ್ 5 ನಿಮಿಷ ಈ ರೀತಿ ಎತ್ತಿ ಎತ್ತಿ ಹಾಕ್ಬೇಕು. ಬೆಚ್ಚಗಾಗಬೇಕಲ್ರಿ ಸ್ವಲ್ಪ. ನಾಷ್ಟ ಅಂತೂ ಬಿಸಿ ಐತ್ರಿ. ಈಗ ಯಜಮಾನ್ರು ಬರೋದು ಒಂದೇ ದಾರಿ ರೀ. ಮಕ್ಳಿಗೆ ಸ್ವಲ್ಪ ಕಟ್ಕೊಡ್ತೀನಿ ರೀ, ಹೊಲಕ್ಕೆ ಬಂದ್ರ ಅಂತಂದ್ರ. ಇಲ್ಲಿ ನೋಡ್ರಿ, ಮಸ್ತ್ನಾಗಿ ಪರ್ಫೆಕ್ಟಾಗಿ ರೋಡ್ ಸೈಡ್ನಾಗ ಸಿಗುವಂಥ ಅವಲಕ್ಕಿ ನಾಷ್ಟ ರೆಡಿ ಆಗ್ಯದ ನೋಡ್ರಿ. ಬೆಳಗಿನ ಸೂಪರ್ ಬ್ರೇಕ್ಫಾಸ್ಟ್ ರೆಡಿ ಆಗ್ಯದ್ರಿ. ನಮ್ಮ ಕಡೆಗೆ ರೋಡ್ ಸೈಡ್ನಾಗ ಅಂತಂದ್ರೆ ಈ ರೀತಿ ಉಳ್ಳಾಗಡ್ಡಿ ಹಾಕಿ ಮ್ಯಾಲ ಒಂದೆರಡು ಸೇವ ಹಾಕಿ ಈ ರೀತಿ ಮೊಸರು ಕೊಟ್ಟ ಕೊಡ್ತಾರೆ ಅವಲಕ್ಕಿ ನಾಷ್ಟ. ನಿಮ್ಮ ಕಡೆಗೆ ಯಾವ ರೀತಿ ಕೊಡ್ತಾರಂತ ಕಮೆಂಟ್ ಮಾಡಿ ಹೇಳ್ರಿ.